Hi everyone, welcome back to my vlog. ಹೇಗಿದ್ರೆ ಎಲ್ಲರೂ ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಳ್ತೀನಿ. ಇದು ಬಂದು ಮಂಗಳವಾರ ಬೆಳಗ್ಗೆ ಟೈಮು ಎಂಟು ಗಂಟೆ ಆಗಿದೆ. ಈಗ ನಾನು ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಇವತ್ತು Sankasta hara chaturthi ಇದೆಯಲ್ಲ, ಹಾಗಾಗಿ ಮನೇಲಿ ಏನೂ ತಿಂಡಿ ಮಾಡಿಲ್ಲ. ಆಯುಷ್ ಕೂಡ ಇವತ್ತು ಫಾಸ್ಟಿಂಗ್ ಇರ್ತೀನಿ ಅಂತ ಹೇಳ್ದ.
ಆಯುಷ್ ಇಲ್ಲಿವರೆಗೂ ಯಾವತ್ತೂ ಫಾಸ್ಟಿಂಗ್ ಅಂತ ಮಾಡಿದ್ದೇ ಇಲ್ಲ. ಯಾಕಂದರೆ ಅವ್ನಿಗೆ ಹಶು ಎಲ್ಲ ತಡೆಯೋದಕ್ಕಾಗೋದಿಲ್ಲ. ಸ್ವಲ್ಪ ಹಶು ಜಾಸ್ತಿ ಆದರೂ ಸಾಕು ಅಳುನೇ ಬಂದ್ಬಿಡುತ್ತೆ. ಬಟ್ ಇವತ್ತೇನೋ ಫಸ್ಟ್ ಟೈಮು ನಾನು ಫಾಸ್ಟಿಂಗ್ ಮಾಡ್ತೀನಿ ಅಂತ ಹೇಳ್ತಾ ಇದ್ದಾನೆ. ಬಟ್ ಆದರೂ ಸ್ಕೂಲ್ಗೆ ಹೋಗೋ ಮಕ್ಕಳಲ್ವ, ಹಾಗಾಗಿ ಹಶ್ವಾಗುತ್ತೆ ಅಂತ ಹೇಳ್ಬಿಟ್ಟು ನಾನು ಸ್ವಲ್ಪ ಡ್ರೈ ಫ್ರೂಟ್ಸು, ಕುಕುಂಬರ್ ಎಲ್ಲನೂ ಕೂಡ ಬಾಕ್ಸ್ಗೆ ಹಾಕಿ ಕೊಟ್ಟು ಕಳಿಸ್ದೆ. ಬೆಳಗ್ಗೆ ಸ್ವಲ್ಪ ಬೇಗನೆ ಎದ್ದಿದ್ದೆ, ಹಾಗಾಗಿ ಮನೆ ಕೆಲಸ ಎಲ್ಲ ಮುಗಿಸಿ ದೇವ್ರ ಮನೆಯೂ ಕೂಡ ಕ್ಲೀನ್ ಮಾಡಿಕೊಂಡೆ. ಆದ್ದರಿಂದ ಆಯುಷ್ ಹೋದ ತಕ್ಷಣ ನಾನು ಕೂಡ ಪೂಜೆನ ಮಾಡಿಕೊಂಡೆ. ಪ್ರತಿ ಮಂತೂ Sankasta hara chaturthi ಮಾಡೋದಕ್ಕಾಗದೇ ಇರೋರು ಈ ಥರ ಟ್ಯೂಸ್ಡೇ ಬರುತ್ತಲ್ಲ, ಆ ಟೈಮಲ್ಲಿ Sankasta hara chaturthi ಮಾಡೋದ್ರಿಂದ ಇಡೀ ವರ್ಷ ಮಾಡಿದ ಫಲ ಸಿಗುತ್ತೆ ಅಂತ ಹೇಳ್ತಾರೆ. ಹಾಗಾಗಿ ಪ್ರತಿ ಮಂತೂ ಕೂಡ ಫಾಸ್ಟಿಂಗ್ ಇರೋದಕ್ಕಾಗೋದಿಲ್ಲ ಅಂತ ಅನ್ನೋರು ಈ ಥರ ಟ್ಯೂಸ್ಡೇ ಬಿದ್ದಾಗ ನಾವು ವ್ರತನ ಮಾಡ್ಕೊಳ್ಬೋದು. ಬೇರೆ ದಿನ ಎಲ್ಲ ಆಫೀಸ್ಗೆ ಹೋಗ್ಬೇಕಾದ್ರೆ ಎಷ್ಟೇ ಬೇಗ ರೆಡಿ ಆಗ್ತೀನಿ ಅಂದರೂ ಅಷ್ಟೇ ಒಂದು ಐದು ನಿಮಿಷ ಆದರೂ ಲೇಟ್ ಆಗೇ ಆಗುತ್ತೆ. ಬಟ್ ಇವತ್ತು ಅಡುಗೆ ಕೆಲಸ ಇಲ್ಲದೆ ಇರೋದಕ್ಕೆ ಮನೆ ಕೆಲಸ ಎಲ್ಲ ಮುಗಿಸಿ ಪೂಜೆ ಎಲ್ಲ ಮುಗಿಸಿ ರೆಡಿ ಆದರೂ ಕೂಡ ಇನ್ನೂ ಆಫೀಸ್ ಸ್ವಲ್ಪ ಟೈಮ್ ಇತ್ತು. ಆದ್ರೂ ಕೂಡ ಯಾವಾಗಲೂ ಲೇಟ್ ಆಗುತ್ತಂತ ಹೇಳ್ಬಿಟ್ಟು ಇವತ್ತು ಸ್ವಲ್ಪ ಬೇಗನೆ ಆಫೀಸ್ಗೂ ಕೂಡ ಹೊರಟೆ.
ಒಬ್ಳು ಮಾಡ್ತಾ ಇಲ್ಲ, ಅವಳು ನೀರು ಕೂಡ ಕುಡ್ದಿಲ್ಲ, ಕುಡಿಬಾರ್ದಂತೆ. ಹ್ಮ್ ನಿಜ.
ಆಯುಷ್ಗೆ ಯಾರೋ ಹೇಳಿದ್ರಂತೆ Sankasta hara chaturthi ಅಂತಂದರೆ ನೀರು ಕುಡಿಬಾರ್ದು, ಆ ಥರ ಮಾಡಬೇಕು ಅಂತೇಳಿ. ಇವ್ನು ಡ್ರೈ ಫ್ರೂಟ್ಸ್ ಎಲ್ಲ ಕೊಟ್ಟು ಕಳಿಸಿದ್ನಲ್ಲ, ಅದನ್ನು ಹೇಳ್ಕೊಂಡು ಬರ್ತಾಯಿದ್ದ. ನೆಕ್ಸ್ಟ್ ಮಂತ್ ನಾನು ಕೂಡ ಏನೂ ತಿನ್ನೋದಿಲ್ಲ, ನೀರು ಕುಡಿಯೋದಿಲ್ಲ, ಹಾಗೆ ಮಾಡ್ತೀನಿ ಅಂತ. ಅದಕ್ಕೆ ನಾನು ಸರಿ ಇನ್ನೂ ಸ್ವಲ್ಪ ದೊಡ್ಡವನಾಗು, ಅವಾಗ ಬೇಕಾದ್ರೆ ನೀನು ಮಾಡುವಂತೆ ಅಂತ ಹೇಳಿದೆ. ಇದು ಬಂದು ಇಲ್ಲೇ ನಮ್ಮ ಮನೆ ಹತ್ರ ಒಂದು ಗಣಪತಿ ದೇವಸ್ಥಾನ ಇದೆ, ಅಲ್ಲಿಗೇ ನಾನು ಆಯುಷ್ ಇಬ್ಬರೂ ಕೂಡ ಹೋಗಿ ಬಂದ್ವಿ. ಫಾಸ್ಟಿಂಗ್ ಇದ್ದಾಗ ಆ್ಯಕ್ಚುಲಿ ರೈಸ್ ಐಟಮ್ ಏನೂ ತಿನ್ನಬಾರ್ದು, ಹಾಗಾಗಿ ಹೇಗೂ ಒನ್ ಟೈಮ್ಗಲ್ವ ಬಿಸಿ ಬಿಸಿಯಾಗಿ ಸ್ವಲ್ಪ ಉಪ್ಪಿಟ್ಟು ಹಾಗೆ ಕೇಸರಿ ಬಾತ್ ಮಾಡ್ಕೊಳ್ಳೋಣ ಅಂತೇಳಿ ಈಗ ಉಪ್ಪಿಟ್ಟು ಮತ್ತು ಕೇಸರಿ ಬಾತ್ನ ಮಾಡ್ಕೊಳ್ತಾ ಇದ್ದೀನಿ. ಒಂದು ಪ್ಯಾನ್ಗೆ ಒಂದು ಐದರಿಂದ ಆರು ಸ್ಪೂನಷ್ಟು ಎಣ್ಣೆನ ಹಾಕಿ, ಎಣ್ಣೆ ಬಿಸಿ ಆದಮೇಲೆ ಸ್ವಲ್ಪ ಸಾಸಿವೆ, ಕರಿಬೇವಿನ ಸೊಪ್ಪು, ಅದಾದಮೇಲೆ ಸ್ವಲ್ಪ ಕಡಲೆಬೇಳೆನ ಹಾಕ್ಕೊಂಡು ಫ್ರೈ ಮಾಡ್ಕೊಳ್ತಾ ಇದ್ದೀನಿ.
ನಮ್ಮನೇಲಿ ಉಪ್ಪಿಟ್ಟು ಮಾಡೋದು ತುಂಬಾ ಕಡಿಮೆ. ಒನ್ ಟೈಮ್ಗೆ ಏನಾರ ಈ ಥರ ಬೇಕು ಅಂತ ಹೇಳಿದ್ರೆ ಮಾತ್ರ ಉಪ್ಪಿಟ್ಟನ್ನ ಮಾಡ್ಕೊಳ್ತೀವಿ. ಬೆಳಗ್ಗೆ ಹೊತ್ತು ಬಾಕ್ಸ್ಗೆಲ್ಲ ಹಾಕ್ಬೇಕಲ್ವ, ಹಾಗಾಗಿ ನಾನು ಉಪ್ಪಿಟ್ಟು ಅಷ್ಟು ಮಾಡೋದಿಲ್ಲ. ಇವಾಗ ಹೇಗಿದ್ರು ಒನ್ ಟೈಮಿಗೆ ಬೇಕಲ್ವ, ಹಾಗಾಗಿ ನಾನು ಉಪ್ಪಿಟ್ಟನ್ನ ಮಾಡ್ಕೊಳ್ತಾ ಇದ್ದೀನಿ. ಜೊತೆಗೆ ಮನೇಲಿ ಸ್ವಲ್ಪ ಅವರೆಕಾಳಿತ್ತು, ಅದ್ರ ಜೊತೆಗೆ ಸ್ವಲ್ಪ ತರಕಾರಿ ಎಲ್ಲನೂ ಕೂಡ ಹಾಕಿ ನಾನು ಅವರೆಕಾಳು ಉಪ್ಪಿಟ್ಟನ್ನ ಮಾಡ್ಕೊಳ್ತಾ ಇದ್ದೀನಿ. ಕಡಲೆಬೇಳೆ ಎಲ್ಲ ಫ್ರೈ ಆದಮೇಲೆ ಅದಕ್ಕೆ ನಾನು ಹಸಿಮೆಣ್ಸಿಗೆ ಹಾಗೆ ಉದ್ದುದಾಗಿ ಕಟ್ ಮಾಡಿಟ್ಕೊಂಡಿರೋಂಥ ಈರುಳ್ಳಿನ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಈಗ ಒಂದು ಮೂರಿಂದ ನಾಲ್ಕು ನಿಮಿಷ ಈರುಳ್ಳಿನ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಈರುಳ್ಳಿಲಿ ಹಸಿ ವಾಸನೆ ಎಲ್ಲನೂ ಕೂಡ ಹೋಗಬೇಕು, ಅಲ್ಲಿವರೆಗೂ ಫ್ರೈ ಮಾಡ್ಕೊಳ್ತೀನಿ. ಈಗ ಈರುಳ್ಳಿ ಎಲ್ಲ ಚೆನ್ನಾಗಿ ಫ್ರೈ ಆಗಿದೆ. ಈಗ ಇದಕ್ಕೆ ನಾನು ಟೊಮೊಟೊನ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಟೊಮೊಟೊ ಸ್ವಲ್ಪ ಸಾಫ್ಟ್ ಆಗೋವರೆಗೂ ಒಂದು ಎರಡರಿಂದ ಮೂರು ನಿಮಿಷ ಫ್ರೈ ಮಾಡಿಕೊಂಡ್ರೆ ಸಾಕಾಗುತ್ತೆ. ಈಗ ಟೊಮೊಟೊ ಎಲ್ಲ ಚೆನ್ನಾಗಿ ಫ್ರೈ ಆಗಿ ಸಾಫ್ಟ್ ಆಗಿದೆ. ಈಗ ಇದಕ್ಕೆ ನಾನು ಬೇಯಿಸ್ಕೊಂಡಿರೋಂಥ ಅವರೆಕಾಳು ಮತ್ತು ತರಕಾರಿನ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ನಾನಿಲ್ಲಿ ಬೀನಿಸು ಮತ್ತು ಕ್ಯಾರೆಟ್ನ ತೊಗೊಂಡಿದ್ದೀನಿ. ತರಕಾರಿ ಎಲ್ಲ ಹಾಕಿದ ಮೇಲೆ ಈಗ ನಾನು ನೀರನ್ನು ಸಹ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ನಾನಿಲ್ಲಿ ಒಂದು ಕಪ್ ರವೆಗೆ ಮೂರು ಕಪ್ಪಷ್ಟು ನೀರನ್ನ ಆ್ಯಡ್ ಮಾಡ್ಕೊಳ್ತಾ ಇರೋದು. ನಾನಿಲ್ಲಿ ಮೀಡಿಯಮ್ ರವೆಲಿ ನಾನು ಉಪ್ಪಿಟ್ಟನ್ನ ಮಾಡ್ತಾಯಿದ್ದೀನಿ. ಸ್ವಲ್ಪ ಸಾಫ್ಟಾಗಿಯೇ ನಾನು ಉಪ್ಪಿಟ್ಟು ಮಾಡ್ಕೊಳ್ತಾ ಇದ್ದೀನಿ. ಚಿರೋಟೆ ರವೆಲಿ ಸ್ವಲ್ಪ ಉದ್ರುದ್ರಾಗಿ ಏನಾದರೂ ಬೇಕು ಅಂತ ಅನ್ನೋರು ನೀರನ್ನ ಒಂದು ಕಪ್ ರವೆಗೆ ಎರಡು ಕಪ್ಪಷ್ಟು ನೀರು ಹಾಕಿ ಸ್ವಲ್ಪ ಉದ್ರುದ್ರಾಗಿ ಮಾಡ್ಕೊಳ್ಬೋದು. ಕೊನೆಯದಾಗಿ ಸ್ವಲ್ಪ ತೆಂಗಿನಕಾಯಿ ತುರಿ, ಹಾಗೆ ಕೊತ್ತಂಬರಿ ಸೊಪ್ಪು, ಹಾಗೆ ಉಪ್ಪನ್ನು ಸಹ ಹಾಕ್ಕೊಳ್ತಾ ಇದ್ದೀನಿ. ನಾನು ತರಕಾರಿ ಬೇಯಿಸ್ಕೊಳ್ಬೇಕಾದ್ರೂ ಸಹ ಉಪ್ಪನ್ನ ಹಾಕ್ಕೊಂಡಿದ್ದೆ, ಹಾಗಾಗಿ ಈಗ ಸ್ವಲ್ಪ ಕಡಿಮೆ ಉಪ್ಪನ್ನ ಹಾಕ್ಕೊಳ್ತಾ ಇದ್ದೀನಿ. ಒಂದೆರಡು ಕುದಿ ಬಂದಮೇಲೆ ಈಗ ನಾನು ರವೆನ ಹಾಕ್ಕೊಳ್ತಾ ಇದ್ದೀನಿ. ರವೆನೂ ಕೂಡ ಆಲ್ರೆಡಿ ನಾನು ಫ್ರೈ ಮಾಡಿ ಇಟ್ಕೊಂಡಿದ್ದೀನಿ. ನೆಕ್ಸ್ಟ್ ಈಗ ನಾನು ಕೇಸರಿ ಭಾತನ್ನ ಮಾಡ್ಕೊಳ್ತಾ ಇದ್ದೀನಿ. ಸ್ವೀಟ್ ಅಂದರೆ ಬೇಗ ಖಾಲಿ ಆಗೋದಿಲ್ಲ ಅಲ್ವಾ, ಹಾಗಾಗಿ ಸ್ವಲ್ಪ ಕಡಿಮೆ ಕ್ವಾಂಟಿಟಿಲೇ ನಾನು ಕೇಸರಿ ಭಾತನ್ನ ಮಾಡ್ಕೊಳ್ತಾ ಇದ್ದೀನಿ. ಒಂದು ಪ್ಯಾನ್ಗೆ ಒಂದು ಎರಡು ಸ್ಪೂನಷ್ಟು ತುಪ್ಪನ ಹಾಕಿ, ತುಪ್ಪ ಬಿಸಿ ಆದಮೇಲೆ ಅದಕ್ಕೆ ಗೋಡಂಬಿ ಮತ್ತು ಬಾದಾಮಿನ ಹಾಕಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಈಗ ಎರಡು ಕೂಡ ಫ್ರೈ ಆಗಿದೆ. ಇದಕ್ಕೀಗ ನಾನು ದ್ರಾಕ್ಷಿನ ಸಹ ಹಾಕ್ಕೊಳ್ತಾ ಇದ್ದೀನಿ. ಗೋಡಂಬಿ ಫ್ರೈ ಆದಮೇಲೆ ದ್ರಾಕ್ಷಿನ ಹಾಕ್ಕೊಳ್ಬೇಕು, ಇಲ್ಲ ಅಂತ ಹೇಳಿದ್ರೆ ದ್ರಾಕ್ಷಿ ಬೇಗ ಸೀದೋಗುತ್ತೆ. ಡ್ರೈ ಫ್ರೂಟ್ಸ್ ಎಲ್ಲ ಫ್ರೈ ಆದಮೇಲೆ ಈಗ ಅದನ್ನು ಸಪ್ರೇಟಾಗಿ ತೆಗೆದಿಟ್ಕೊಳ್ತಾ ಇದ್ದೀನಿ. ಈಗ ಅದೇ ಪ್ಯಾನ್ಗೆ ನಾನು ನೀರನ್ನು ಸಹ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಕೇಸರಿ ಬಾತ್ಗೂ ಅಷ್ಟೇ ಒಂದು ಕಪ್ ಅಳತೆಗೆ ಮೂರು ಕಪ್ಪಷ್ಟು ನೀರನ್ನ ತೊಗೊಂಡಿದ್ದೀನಿ. ನೀರು ಹಾಕಿದ ಮೇಲೆ ಸಕ್ಕರೆ ಹಾಗೆ ಫುಡ್ ಕಲರು, ಇವತ್ತು ನಾನು ಯೆಲ್ಲೋ ಕಲರ್ ಫುಡ್ ಕಲರ್ನ ತೊಗೊಂಡಿದ್ದೀನಿ. ಅದ್ರ ಜೊತೆಗೆ ಏಲಕ್ಕಿ ಪೌಡರು ಮೂರನ್ನು ಸಹ ಹಾಕಿ ನೀಟಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಸಕ್ಕರೆ ಎಲ್ಲ ಕರಗಿ ಒಂದು ಎರಡರಿಂದ ಮೂರು ಕುದಿ ಬಂದಮೇಲೆ ನಾನು ರವೆನ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ.
ರವೆನ ನಾನು ಆಲ್ರೆಡಿ ನಾನು ಫ್ರೈ ಮಾಡ್ಕೊಂಡಿದ್ದೀನಿ. ಉಪ್ಪಿಟ್ಟಿಗೆ ಹಾಗೆ ಕೇಸರಿ ಬಾತ್ಗೆ ಎರಡು ಕೂಡ ಒಟ್ಟಿಗೆ ನಾನು ರವೆನ ಫ್ರೈ ಮಾಡ್ಕೊಂಡಿದ್ದೆ. ಸ್ಟವ್ನ ಸ್ಲಿಮ್ಮಲ್ಲಿ ಇಟ್ಕೊಂಡು ನಿಧಾನವಾಗಿ ರವೆ ಹಾಕ್ತಾ ತಿರುಗಿಸ್ಕೊಂಡ್ರೆ ಯಾವುದೇ ರೀತಿ ಗಂಟಿಲ್ದೇ ಇರೋ ರೀತಿ ಕೇಸರಿ ಬಾತ್ ರೆಡಿಯಾಗಿ ಬರುತ್ತೆ. ಕೊನೆಯದಾಗಿ ಒಂದು ಎರಡು ಸ್ಪೂನಷ್ಟು ತುಪ್ಪನೂ ಸಹ ಹಾಕ್ಕೊಂಡೆ. ಇದಾದಮೇಲೆ ಫ್ರೈ ಮಾಡಿ ಇಟ್ಕೊಂಡಿರೋಂಥ ಡ್ರೈ ಫ್ರೂಟ್ಸ್ನ ಸಹ ಹಾಕ್ಕೊಳ್ತಾ ಇದ್ದೀನಿ. ತಿಂಡಿ ಎಲ್ಲ ಆಗೋಷ್ಟರಲ್ಲಿ ಟೈಮ್ ಬಂದು ಆಲ್ಮೋಸ್ಟ್ ಒಂದು ನೈನ್ ಫಾರ್ಟಿ ಆಗಿತ್ತು. ಬಟ್ ಇನ್ನೂ ಚಂದ್ರ ಕಾಣಿಸ್ತಾ ಇರಲಿಲ್ಲ. ಹಾಗಾಗಿ ಇನ್ನೊಂದು ಟೆನ್ ಫಿಫ್ಟೀನ್ ಮಿನಿಟ್ಸ್ ವೆಯ್ಟ್ ಮಾಡೋಣ ಅಂತೇಳಿ ನೋಡಿದ್ವಿ. ಒಂದು ಟೆನ್ ಫಿಫ್ಟೀನ್ ಅಷ್ಟೊತ್ತಿಗೆ ಚಂದ್ರ ಕಾಣಿಸ್ತು. ಅಷ್ಟರಲ್ಲಿ ದೇವ್ರಿಗೆ ದೀಪ ಹಚ್ಚಿ ಚಂದ್ರನ ನೋಡಿ ತಿಂಡಿನ ತಿಂದ್ವಿ. ಇಲ್ಲಿಗೆ ಇವತ್ತಿನ ಈ ವಿಡಿಯೋನ ನಾನು ಮುಗಿಸ್ತಾ ಇದ್ದೀನಿ. I hope ಈ ವಿಡಿಯೋ ನಿಮ್ಮೆಲ್ಲರಿಗೂ ಕೂಡ ಇಷ್ಟ ಆಗಿರುತ್ತೆ ಅಂದ್ಕೊಳ್ತೀನಿ. ವಿಡಿಯೋ ಇಷ್ಟ ಆಗಿದ್ರೆ ವಿಡಿಯೋಗೆ ಒಂದು ಲೈಕ್ ಮಾಡಿ, ವಿಡಿಯೋ ಹೇಗೆ ಅನಿಸ್ತು ಅಂತ ಕಮೆಂಟ್ ಮಾಡಿ ತಿಳಿಸಿ.